ಉಷಾ ಕುಮಾರ್ ಅಂದ್ರೆ ತಾವೇನಮ್ಮ? ಬನ್ನಿ, ಒಂದ್ ನಿಮಿಷ ತಡೀರಿ. ಏನು ನೀವು ಐಡೆಂಟಿಫೈ ಮಾಡ್ತೀರ ಅವ್ರನ್ನ? ಮರಿಯಪ್ಪ ಯಾರು? ಯಾರವ್ರು? ಇವಾಗ ನಿಮಗ್ ದಾವ ಬೇಡವಮ್ಮ? ಯಾಕೆ ಅವ್ರು ಸಿಗ್ತಾ ಇಲ್ಲ ಅಂತಲಾ? ಅದ್ ಬೇಡ ಅಂದ್ಬಿಟ್ರಾ? ಅಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು ಅವ್ರನ್ನ. ಹಂಗಲ್ಲ, ಇಲ್ಲಿ ಕೇಳಿ ನೋಡಿ, ಮಿಟ್ಟಿ ನರಸಿಂಹಮೂರ್ತಿಗಳಿದ್ರು, ಅವ್ರಿಗೆಲ್ಲ ಹೇಳ್ತು, ಅವ್ರವೆಲ್ಲ ಮಾಡಿದ್ರು, ನೋಡಿದ್ರು, ಇನ್ನಷ್ಟು ದುಡ್ಡನ್ನ ಬೆಟ್ಟಕ್ಕೆ ಕಲ್ಲೊತ್ತಂಗ ಆಗುತ್ತೆ ಅಂತ ನಾನು ಹೋದ್ ಸತಿನೂ ಹೇಳಿದ್ದೆ. ಅವ್ರು ಅದನ್ನ ಯೋಚನೆ ಮಾಡಿದ್ದಾರೆ. ಮನಸ್ಫೂರ್ತಿಯಾಗಿ ಅವ್ರು ಬೇಡ ಅಂತ ಇದ್ದಾರಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಗೊತ್ತಾಯ್ತಲ್ಲ? All right. ನೀವು ವಿಡ್ರಾ the appeal ಏನ್ ಬರುತ್ತೆ? What is the order of the trial court? No question of granting any such thing. No sir, no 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 no, ಅವೆಲ್ಲ ಏನು ಬರೋದಿಲ್ಲ. ವಿಡ್ರಾ ಅಂತಂದ್ರೆ court ಫೀ ವಾಪಸ್ ಬರಲ್ಲ, ಸೆಟಲ್ಡ್ ಔಟ್ ಆಫ್ ಅಂದ್ರೆ ಮಾತ್ರ ಬರುತ್ತೆ. ನೋಡಿ, ಇದ್ರೆ ನೀವು court ಫೀಸ್ ಆಕ್ಟ್ ಒಳಗಡೆ ಇದ್ರೆ ನೋಡಿ ನಾವು ಮಾಡ್ಬೋದು. ಅಲ್ಲ ಇವ್ರೆ, ನೀವೊಂದು ಅರ್ಥ ಮಾಡ್ಕೊಳ್ಳಿ ನೀವು. ಅದು ಅವ್ರನ್ನ ಕರ್ಕೊಂಬಂದು, ಅವ್ರನ್ನ ಕರ್ಕೊಂಬನ್ನಿ, ಶೈಲೇಶ್ ಕುಮಾರ್ನ, ಶೈಲೇಶ್ ಕುಮಾರ್ನ ಕರ್ಕೊಂಬನ್ನಿ ಎದುರುಗಡೆ ಅವ್ರು. ಅವ್ರು ಬಂದ್ರೆ ಅವಾಗ ಬೇಕಾದ್ರೆ ಸೆಟಲ್ಡ್ ಔಟ್ ಆಫ್ court ಅಂತ ಹಾಫ್ ರೀಫಂಡ್ ಮಾಡ್ತೀನಿ, ದಾವಾದು ಅಪೀಲ್ದು ಎರಡೂನು. ಏನ್ ಮಾಡ್ತೀರಿ? ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ನೋಡಮ್ಮ, ನಂಬರ್ ಇದೆಯಾ ಅಂತ. ಇವರೇ court ಫೀಸ್ ಆಕ್ಟ್ ದಯವಿಟ್ಟು ನೋಡಿ, ವಿಡ್ರಾ ಮಾಡ್ಕೊಂಡ್ರೆ ರೀಫಂಡ್ ಇಲ್ಲ, ಸೆಟಲ್ಡ್ ಔಟ್ ಆಫ್ court ಇದ್ರೆ ಮಾತ್ರ ಇರುತ್ತೆ. ನಂಬರ್ ಇದ್ರೆ ಮಾಡಕ್ ಹೇಳಿ ಅವ್ರಿಗೆ, ಕರಿತಾ ಇದಾರೆ ಬನ್ನಿ. ನೆಕ್ಸ್ಟ್ ವೀಕ್ ಎಲ್ಲ ಬೇಡ, ಮಧ್ಯಾಹ್ನ. ಕೇಶವ ಅಲ್ಲಿ ಕೂತ್ಕೊಳ್ಳಿ, ನೋಡ್ಲಿ ಅವ್ರು ಬರ್ಲಿ. ಪಾಪ ಅವಳು ನೊಂದಿದ್ದಾರೆ, ಫರ್ದರ್ ಗಾಯದ ಮೇಲೆ ಬರೇ ಬೇಡ. ಯಾಕೆ ಕಹಿ ಅಡ್ವೊಕೇಟ್ ಫೋನ್ ಮಾಡಿ ಇವ್ರೇ. ಅಯ್ಯೋ ಕರ್ಮಕಾಂಡ್ವೆ ಆಗತ್ತೆ, ನಾನು ಅದನ್ನ ಹೇಳ್ತಿಲ್ಲ. Why don't you try Mister R Shailesh Kumar ಯಾರು ಅಡ್ವೊಕೇಟ್? ಒಂದ್ಸತಿ ಫೋನ್ ಆದ್ರೂ ಮಾಡುವಲ್ರಿ, ಯಾಕೆ ನೀವು ಮಾಡ್ರಿ.
For that, for that joint memo is necessary. Fernandes is not coming. Problem is ಆಕೆ ಹುಡ್ಕಕ್ಕಾಗ್ತಾ ಇಲ್ಲ ಅವ್ರನ್ನ. ಕಹಿ ಆಗೋಗಿದೆ ಪರಿಸ್ಥಿತಿ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಅವ್ರು ಅಂದ್ರೆ, ಹೋಗೋದಾದ್ರೆ ಹೋಗ್ಕೊಳ್ಳಿ, ಹಾಳಾಗ್ ಹೋಗ್ಕೊಳ್ಳಿ ಅಂತ. ಪ್ರಭಾಕರ್ ಅವರೇ, no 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 emotions here, only court proceedings. ಅವ್ರ ಒಳ್ಳೇದಕ್ಕೇನೋ ಹೇಳಿದೆ, ಅವ್ರು ಅದು ಒಪ್ಕೊಂಡಿದ್ದಾರೆ. ಒಂದ್ಸತಿ ಆ ಶೈಲೇಶ್ ಕುಮಾರ್ ಅನ್ನೋರು ಫೋನ್ ಮಾಡಿ, ಅಲ್ಲ ನಂಬರ್ ಇದೆ, ಇದ್ರೆ ಬರೇಳಿ. ಮೆಮೋನಲ್ಲಿ ಸೆಟಲ್ಡ್ ಔಟ್ ಆಫ್ court ಅಂತ ಬರೀತೀನಿ ಅಷ್ಟೇ. ಅಷ್ಟಕ್ಕೂ ನೀವು ಮಾಡಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ? ಇದಾರ? ಎಲ್ಲಿದಾರ ಅವ್ರು? ಎಲ್ಲೂ ಇಲ್ವಲ್ಲ ಅಲ್ಲಿ. ಎಂತದು?
It is requested to attend court.
ಅಯ್ಯೋ ಸರಿ, ನೀವು ಸರಿ. ಅವ್ರು ಹಾಕಿ ಒಂದು ಬೇಕಾದ್ರೆ ಡಿಸ್ಪ್ಲೇ ಅನೌನ್ಸ್ಮೆಂಟ್ ಮಧ್ಯಾಹ್ನ ನೋಡೋಣ. Shri R Shailesh Kumar advocate is directed to be present ಅಂತ ಹಾಕೋಣ. ನೀವು ಫೋನ್ ಮಾಡಪ್ಪ ಒಂದ್ ಎಲ್ಲಾನು, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀರಿ? I don't understand, why don't you call them? ಸಿಕ್ಕ್ರೆ ಒಳ್ಳೇದಾಯ್ತು, ಸಿಗದೆ ಇಲ್ಲ ಅಷ್ಟೇ. ಮಧ್ಯಾಹ್ನ ಎರಡೂವರೆಗೆ ಪಾಸ್ ಓವರ್. ಸಿಕ್ಕಿದ್ರ ಅವರು ಶೈಲೇಂದ್ರ ಕುಮಾರ್ ಅನ್ನೋರು? ಶೈಲೇಶ್ ಬಂದಿದ್ದಾರೆ ಅವ್ರ ಕೊಲೀಗು? ಈಗೇನ್ ಹಂಗಾರೆ ಕ್ಲೋಸ್ ಮಾಡ್ಬಿಡೋಣಮೆ? ಆಲ್ ರೈಟ್ ಅಮ್ಮ, ಕ್ಲೋಸ್ ಮಾಡ್ಬಿಡೋಣಮ್ಮ, ಏನ್ ತಕರಾರಿಲ್ವಾ? ಸರಿ, ಹಿಂಗ್ ಬರ್ಕೋಪ. Appellant by name Shrimati Ushadevi present, Usha Kumari present. A memo came to be filed by filed on behalf of the appellant, signed by Sri Prabhakar advocate and appellant. Full stop. Since the appeal is dismissed, appeal is sought to be dismissed as not pressed, comma, no further directions can be issued as per the memo. Appellant by name Srimati Usha Kumari present. She has been identified by Sri K. Prabhakar, learned advocate. Full stop. Earlier, Srimati Usha Kumari, Umana Ushana, Usha Kumari has been represented by Sri Mitti Narsimurthy advocate. Full stop. An order came to be passed by this court whereby The appellant plaintiff was required to pay duty and penalty in respect of the suit agreement. Full stop. Instead, the plaintiff now wants to withdraw the suit itself, and consequently the present appeal may not survive for consideration. A memo came to be filed before this court in this fashion. Uh, memo came to be filed which reads as under. Full stop. Placing the memo on record, appeal stand dismissed. Full stop. Accordingly, appeal stand dismissed as not pressed. ನೀನ್ ತಗೊಂಬಿಡಿ ಆರ್ಡರ್ ಶೀಟ್ ಅಲ್ಲಿ ಅಷ್ಟೇ. ಬೇರೆ ಇನ್ನೇನು ಹೇಳಕ್ ಹೋಗೋದ್ ಬೇಡ. ಅದೆಲ್ಲ ಡ್ಯೂಟಿ ಪೆನಾಲ್ಟಿ ಎಲ್ಲ ಏನು ಹೇಳಕ್ ಹೋಗೋದ್ ಬೇಡ. ಸಿಂಪಲ್. ಹ್ಮ್.